ಎಷ್ಟು ಚಂದ ಆಯಿತು ನೋಡಿ. ತುದಿಯಲ್ಲಿ ಅದು ಹೊರಗೆ ಬರಬೇಕು ನೋಡಿ. Hello, good morning friends, welcome to Bhavaloka. ಇವತ್ತು ನಾನೊಂದು ಹೊಸ ವಿಷಯದೊಂದಿಗೆ ನಿಮ್ಮೊಂದಿಗೆ ಬಂದಿದ್ದೇನೆ. ಇವತ್ತು ನಾನು ಎಕ್ಕದ ಬಿಳಿ ಎಕ್ಕದ ಹೂವಿನ ಮಾಲೆಯನ್ನು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇದು ತುಂಬ ವಿಶೇಷ ದೇವರಿಗೆ, ಎಸ್ಪೆಷಲಿ ಗಣಪತಿಗೆ ಮತ್ತು ಶಿವನಿಗೆ ಎಕ್ಕದ ಹೂವಿನ ಮಾಲೆ ಅಂದರೆ ತುಂಬ ಇಷ್ಟ. ಅದನ್ನು ಸಮರ್ಪಿ ಸಮರ್ಪಿಸಿದರೆ ನಮ್ಮ ಇಷ್ಟಾರ್ಥಗಳೆಲ್ಲ ನೆರವೇರುತ್ತೆ ಅಂತ ಹೇಳ್ತಾರೆ. ಸೊ ಇಲ್ಲಿ ಇದೆ ನೋಡಿ ನಮ್ಮ ಎಕ್ಕದ ಗಿಡ, ಇದುವೇ ಎಕ್ಕದ ಗಿಡ. ಇದರಲ್ಲಿರೋ ಹೂವನ್ನೆಲ್ಲ ನಾನು ಕೊಯ್ದಿದ್ದೇನೆ, ಅರಳಿದ ಹೂವನ್ನು ಕೊಯ್ದಿದ್ದೇನೆ. ಅದನ್ನು ಈಗ ಹೇಗೆ ಮಾಲೆ ಮಾಡೋದು ಅಂತ ನೋಡುವ. ಇಲ್ಲಿ ಹಾಕಿ ಆಚೆ ತುದಿಯಲ್ಲಿ ಅದು ಹೊರಗೆ ಬರಬೇಕು ನೋಡಿ. ಇದೇ ನೋಡಿ ಎಕ್ಕದ ಗಿಡ, ಇದೀಗ ದೊಡ್ಡಾಗಿದೆ. ಇದರ ಎಲೆ ಹೀಗಿರ್ತದೆ ನೋಡಿ, ಎಲೆ ಹೀಗಿರ್ತದೆ. ಮತ್ತು ಇದು ಮೊಗ್ಗು, ಇದು ಮೊಗ್ಗುಗಳು ಇದೆ ನೋಡಿ ಮೊಗ್ಗು. ಹೂಗಳನ್ನೆಲ್ಲ ನಾನೀಗ ಕೊಯ್ದಿದ್ದೇನೆ. ಸೊ ನನಗೆ ಇಷ್ಟು ಹೂ ಸಿಕ್ಕಿದೆ. ಈಗ ಇದನ್ನು ನಾನು ಈಗ ಮಾಲೆ ಮಾಡ್ತೇನೆ, ಹೇಗೆ ಅಂತ ನೋಡುವ. ಇದೀಗ ನಾನು ಕೊಯ್ದಿಟ್ಟ ಹೂವಿಗೆ ಈ ತೊಟ್ಟು ಇದೆ, ಈ ತೊಟ್ಟನ್ನು ಫಸ್ಟ್ ತೆಗಿಬೇಕು. ಸುರಿಲಿಕ್ಕೆ ನಮಗೆ ಇಲ್ಲದ್ರೆ ಕಷ್ಟ ಆಗ್ತದೆ. ಈ ತೊಟ್ಟುಗಳನ್ನು ಹೀಗೆ ಬುಡದಿಂದ ತೆಗೆದು ಫಸ್ಟ್ ಬಿಡಿಸ್ಕೊಳ್ಬೇಕು. ಮತ್ತು ಒಂದು ದಾರವನ್ನು ರೆಡಿ ಮಾಡ್ಕೋಬೇಕು. ಇದೀಗ ನಾನು ನೂಲಿಂದ ಮಾಡ್ತಾ ಇಲ್ಲ, ಬಾಳೆ ಬಳ್ಳಿಯಿಂದ ಮಾಡ್ತಾ ಇದ್ದೇನೆ. ಬಾಳೆಯ ದಂಡಿನ ಸಿಪ್ಪೆನ ಒಣಗಿಸಿ ಹೀಗೆ ನಾವು ಬಾಳೆ ಬಳ್ಳಿ ಇಟ್ಕೊಳ್ತೇವೆ. ಇದನ್ನು ಹೀಗೆ ಸಿಗಿತಾ ಸಿಗಿತಾ ಸಪೂರ ಮಾಡಿ ಇಷ್ಟು ಸಪೂರದ ಒಂದು ದಾರವನ್ನು ತಗೊಂಡಿದ್ದೇನೆ.
ಹಾಕು ಹಾಕು ಇದೆ.
ಇದೀಗ ಸೂಜಿಗೆ ನೂಲು ಸುರಿಯುವ. ಹೀಗೆ ಹಾಫ್ ಮಾಡಿ ಇಟ್ಕೊಳ್ಳೋದು. ಹಾಫ್ ಬೇಡ, ಇಷ್ಟೇ ಸಾಕು, ಇಷ್ಟು ಸಾಕು. ಇನ್ನು ತುಂಬ ಉದ್ದ ಇದೆ ಇದು. ಇದರಲ್ಲಿ ಒಂದು ವೈಟ್ ಕಲರ್ದ ಮೇಣೆ ಇರ್ತದೆ, ಅದನ್ನು ಜಾಗ್ರತೆಯಾಗಿ ಕೇರ್ ತಗೊಂಡು ಮಾಡಿ, ಅದನ್ನು ಕಣ್ಣಿಗೆಲ್ಲ ತಾಗಬಾರ್ದು ನೋಡಿ. ಇಷ್ಟ ಆಯಿತು, ಇನ್ನೂ ಅರ್ಧ ಇದೆ. ಇದನ್ನು ಸರಿ ನೋಡಿ, ಇದು ಇದಕ್ಕೆ ಒಂದು ತಲೆ ಭಾಗ ಇದೆ, ಇಲ್ಲಿ ಅರಳಿದ ಎಸಳು ಇದೆ. ಇದನ್ನು ಮಾಲೆ ಮಾಡಿ ಹಾಕಿದರೆ ಸುರಿದು, ಎಸ್ಪೆಷಲಿ ಸೂಜಿಯಲ್ಲಿ ಸುರಿದು ಹಾಕಿದರೆ ಶಿವನಿಗೆ ರುಂಡಮಾಲೆ ಧರಿಸಿದಷ್ಟು ವಿಶೇಷ ಅಂತ ನಂಗೆ ಅಮ್ಮ ಹೇಳ್ತಿದ್ರು. ಸೊ ಇದು ಅದಕ್ಕೆ ಶಿವನಿಗೆ ಅತ್ಯಂತ ಪ್ರಿಯವಾದದ್ದು. ರುಂಡಮಾಲೆ ಅಂದರೆ ಸ್ಮಶಾನದಲ್ಲಿರುವಾಗ ಶಿವನ ಒಂದು ಮಾಲೆ ಧರಿಸ್ತಾನಲ್ಲ ರುಂಡದ್ದು, ಅದು ಅದೇ ಥರ ಇದು ನಮಗೆ ಭಾಸವಾಗ್ತದೆ ಇದನ್ನು ಸುರಿದು ಹಾಕಿದಾಗ. ಮತ್ತು ಇನ್ನೊಂದು ಎಂಡು ಉಂಟಲ್ಲ ನೂಲಿಂದು, ಅದನ್ನು ಹೀಗೆ ಗಂಟು ಹಾಕಬೇಕು. ಇಲ್ಲಾಂದರೆ ನಾವು ಸುರಿದದ್ದು ಇನ್ನೊಂದು ತುದಿಯಿಂದ ಹೋಗ್ತದೆ. ಸೊ ಇಲ್ಲೊಂದು ಗಂಟು ಹಾಕಬೇಕು. ಈ ಥರ ಹಾಕ್ಕೊಂಡ್ರೆ ಮತ್ತೆ ಹೂವು ಬಿಚ್ಚೋಗೋದಿಲ್ಲ. ಬೇಕಿದ್ದರೆ ಇನ್ನು ಅಡಿಷನಲ್ ಹಾಕ್ಬೋದು ನಮ್ಮ ಒಂದು ಧೈರ್ಯಕ್ಕೆ. ಒಂದು ಹಾಕಿದರೆ ಸಾಕು. ನೋಡಿ ಕಟ್ಟಾಯಿತು, ಕಟ್ಟಾಯಿತು. ಆ ಎಂಡಿನಿಂದ ಇನ್ನು ಹೂವನ್ನು ಸುರ್ಕೊಂಡು ಬಂದರೆ ಆಯಿತು. ಇಲ್ಲಿ ಹಾಕಿ ಆಚೆ ತುದಿಯಲ್ಲಿ ಅದು ಹೊರಗೆ ಬರಬೇಕು ನೋಡಿ, ವೆರಿ ಈಸಿ. ಮತ್ತು ಇದನ್ನು ಹೀಗೆ ಎಳೆದ್ರೆ ಆಯಿತು. ನೋಡಿ ಇಲ್ಲಿಗ ಹೊರಗೆ ಹೋಗೋದಿಲ್ಲ. ಸೊ ಉಳಿದದನ್ನೆಲ್ಲ ಹೀಗೆ ಸುರಿವ. ತುಂಬ ಟೈಮಿಂದ ನನಗೆ ಆಸೆ ಇತ್ತು ದೇವರಿಗೆ ಹೀಗೆ ಒಂದು ಸಲ ಮಾಡಿಕೊಡಬೇಕು ಅಂತ. ಇವತ್ತು ಅದು ಸಾಕಾರ ಆಯಿತು. ಮತ್ತು ಇದರದ್ದು ಆ್ಯಕ್ಚುಲಿ ಮೊಗ್ಗಿಂದು ಸಹ ನಾನು ಟೈ ನೋಡಿದ್ದೇನೆ ಟೆಂಪಲಲ್ಲೆಲ್ಲ ಹಾಕಿ ಕೊಡ್ತಾರೆ. ಮೊಗ್ಗನ್ನು ಹಾಕ್ಬೋದಾ ಹಾಕಬಾರ್ದಾ ಅನ್ನೋದು ನನಗೆ ಸರಿಯಾಗಿ ಮಾಹಿತಿ ಇಲ್ಲ. ನಿಮಗೆ ಗೊತ್ತಿದ್ದರೆ ನನಗೆ ಅದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಕಬಾರ್ದು ಅಂತ ಕೆಲವರು ನಮ್ಮಲ್ಲಿ ಹೇಳ್ತಾರೆ. ಸೊ ನಿಮಗೆ ಗೊತ್ತಿದ್ದರೆ ಅದನ್ನು ನನಗೆ ತಿಳಿಸಿ. ನೋಡಿ ಎಷ್ಟು ಚಂದ ಬರ್ತದೆ ಅದು, ಈಸಿ ಸುರಿಲಿಕ್ಕೆ ಈಸಿ. ಈಗ ಕೆಲವರಿಗೆ ಕಟ್ಟಲಿಕ್ಕೆ ಬರುವುದಿಲ್ಲ, ಹಾಗಿದ್ದವರು ಸುರಿಬೋದು. ನೋಡಿ ಎಷ್ಟು ಚಂದ ಕಾಣ್ತದೆ. ಹೀಗೆ ಒಟ್ಟಿಗೆ ನಾಲ್ಕು ಹಾಕಿ ಮತ್ತೆ ಕೆಳಗೆ ಎಳೆದ್ರೆ ಸ್ವಲ್ಪ ಸ್ಪೀಡ್ ಆಗ್ತದೆ ಒಂದೊಂದೇ ಹಾಕೋದಕ್ಕಿಂತ. ಹೀಗೆ ನಾಲ್ಕು ಐದು ಒಟ್ಟಿಗೆ ಹಾಕಿದರೆ, ಉದ್ದ ಸೂಜಿದ್ರೆ ನಿಮಗೆ ನಾಲ್ಕೈದು ಒಟ್ಟಿಗೆ ಹಾಕ್ಬೋದು. ಈಗ ನಾಲ್ಕು ಹಾಕಿದೆ ನಾನು, ನಾಲ್ಕು ಹಾಕಿದೆ ನೋಡಿ. ಏನಾದರೆ ಕೆಳಗೆ ಎಳೆದ್ರೆ ಆಯಿತು. ತುಂಬ ಕೇರ್ಫುಲ್ ಆಗಿರಬೇಕು, ಹೂ ತುಂಬ ಸ್ಮೂತ್ ಅಲ್ವಾ, ಅದು ಹಾಳಾಗಬಾರ್ದು. ಇನ್ನು ಈಸಿಯಾಗಿ ಹೋಗ್ತದೆ. ಒಂದ್ಸಲ ಬಾಳೆ ಬಳ್ಳಿಗೆ ಸಿಕ್ಕಿದ ಮೇಲೆ ಲೂಸ್ ಆಗ್ತದೆ. ನೋಡಿ ಎಷ್ಟು ಚಂದ ಆಯಿತು. ಅಷ್ಟು ಹೂಗಲ್ಲಿ ನೋಡಿ ಇಷ್ಟುದ್ದ ಆಯಿತು, ಒಂದು ಮಾಲೆ ಆಗುವಷ್ಟು. ಇನ್ನು ಸ್ವಲ್ಪ ಇದೆ, ಭಾರಿ ಚಂದ ಆಯಿತು. ಎಷ್ಟು ಚಂದ ಆಯಿತು ನೋಡಿ. ಇನ್ನು ಇದಕ್ಕೆ ಒಂದು ಎಂಡಿಗೆ ಗಂಟಾಕಬೇಕು ಈ ತುದಿಯಿಂದ. ದೇವರಿಗೆ ಹಾಕುವಾಗೆ ನಾವು ಮಾಲೆ ಸುರಿತೇವೆ, ಹಾಕಿದ್ದನ್ನು ಹಾಕುವಾಗೆ. ನಾನೀಗ ಸುಲಭದಲ್ಲಿ ಹಾಕ್ತೇನೆ, ಸುಲಭ ಆಯಿತು ನನಗೆ. ಹೀಗೆ ಮಾಡಿ ಇಲ್ಲೊಂದು ಗಂಟು ಹಾಕಬೇಕು. ಈಗ ಸೇಮ್ ಮಾಲೆ ನೋಡಿ, ರೆಡಿ. ಇನ್ನು ನೀಟ್ ಹಾಕ್ಬೋದು. ನಿಮಗೆ ಈ ಇನ್ಫಾರ್ಮೇಷನ್ ಹೆಲ್ಪ್ ಆಯಿತು ಅಂತ ಅಂದ್ಕೊಂಡಿದ್ದೇನೆ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರ್ತೇನೆ. ಅಲ್ಲಿವರೆಗೂ bye, take care. Thank you so much for watching this video. Please ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ಗೆ, ನಮ್ಮನ್ನು ಸಪೋರ್ಟ್ ಮಾಡಿ. Thank you so much.